Awards twenty twenty five ಆರನೇ ವರ್ಷದ ಪ್ರಶಸ್ತಿ ಸಮಾರಂಭ ನಡೆಯಲಿದೆ. ಅದರದ್ದು ಟ್ರಾಫಿ ಲಾಂಚ್ ಇವತ್ತಾಗಿದ್ದು, ನನ್ನ ಕಡೆಯಿಂದ ಹಾರ್ದಿಕ ಶುಭಾಶಯಗಳು. ಫಿಲಿಮ್ ಅವಾರ್ಡ್ ಅಂತ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಹಿಡ್ಕೊಂಡಿದ್ದಿಲ್ಲಿ. ಬಟ್ ಯಾವತ್ತೂ ಕೂಡ ಒಬ್ಬ ನಿಜವಾದ ಕಲಾವಿದ, ನಿಜವಾದ ಫಿಲ್ಮ್ ಮೇಕರ್ ಸಿನಿಮಾ ಮಾಡುವಾಗ ಅವಾರ್ಡ್ ಅಪೇಕ್ಷೆ ಇಟ್ಕೊಂಡು ಮಾಡಬಾರ್ದು ಅನ್ನೋ ನಂಬಿಕೆ ನಂದು. ನಾವು ಸಣ್ಣವರಿದ್ದಾಗ, ಚಿಕ್ಕ ಮಕ್ಕಳಿದ್ದಾಗ ನಮ್ಮ ತಂದೆ ತಾಯಂದಿರು, ನಮ್ಮ ಗುರುಗಳು, ಹಿರಿಯರು ಎಲ್ಲರೂ ಹೇಳ್ಕೊಟ್ಟಿದ್ದು ನನಗೆ ಪರ್ಸ್ನಲಿ, ನೀನು ಇಷ್ಟು ಪರ್ಸೆಂಟೇಜ್ ತರ್ತೀಯ, ಈ ಥರ ಸರ್ಟಿಫಿಕೇಟ್ ತರ್ತೀಯ, ಈ ಥರದ ಪದವಿ ತರ್ತೀಯ ಅಂತ ಯಾವುದೇ ಅಪೇಕ್ಷೆ, ಬಹುಮಾನ ಪಡ ಅಂದರೆ ಅಪೇಕ್ಷೆ ಪಡದೆ, ಅಥವಾ ನೀನು ಯಾವುದೇ ಒಂದು ಸ್ಪೋರ್ಟ್ಸಲ್ಲಿ ಭಾಗವಹಿಸಿದಾಗಲೂ ಕೂಡ ನಾನು ಓಕೆ, ನಾನು ಗೆಲ್ತೀನಿ, ನನಗೆ ಮೆಡಲ್ ಸಿಗುತ್ತೆ ಅಂತ ಪಾರ್ಟಿಸಿಪೇಟ್ ಮಾಡಬಾರ್ದು. Participation should be with enjoyment. ನಾವು ಪ್ರಾಮಾಣಿಕವಾಗಿ ಆ ಕ್ರಿಯೆಯನ್ನು ನಾವು ಅನುಭವಿಸ್ಬೇಕು, ಅದನ್ನು ನಾವು ಎಂಜಾಯ್ ಮಾಡಬೇಕು. ಆ ಪ್ರಾಸೆಸ್ಸಲ್ಲಿ ನಾವು ಯಾವಾಗ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಆ ಕೆಲಸ ಮಾಡ್ತೀವೋ ಅದು the best ಆಗಿ ಟರ್ನ್ ಆಗುತ್ತೆ. ಅದು ತಾನಾಗೆ ಪಡ್ಕೋಬೇಕು. ಅದು ಯಾವುದೇ ರೀತಿಯಾದಂಥ ಪ್ರಶಂಸೆ ಆಗಿರ್ಬೋದು, ಪ್ರಶಸ್ತಿಗಳಾಗಿರ್ಬೋದು, ತಾನಾಗೆ ಪಡ್ಕೋಬೇಕು. ಸೊ ಹಾಗಾಗಿ ಇಲ್ಲಿ ಶರಣು ಹುಳ್ಳು ಹುಲ್ಲೂರು ಸರ್ ಹೇಳಿದರು, ಇಲ್ಲಿ ಬರೀ ಸ್ಟಾರ್ಗಳನ್ನ ಮಾತ್ರ ಗಮನಿಸದೆ ಎಲ್ಲ ಆಯಾಮಗಳಲ್ಲಿ, ಎಲ್ಲ ಕ್ಷೇತ್ರದಲ್ಲಿ, ಎಲ್ಲ ಪ್ರಾಮಾಣಿಕವಾದಂಥ ವೋಟ್ಗಳನ್ನು ಸಿನಿಮಾ ಕ್ರಿಟಿಕ್ಸ್ಗಳ ಕ್ರಿಟಿಕ್ಸ್ಗಳಿಂದ ಪಡ್ಕೊಂಡು ಇಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಅಂತ. ಸೊ I hope ಯಾರು ಸಿನಿಮಾ ಎಂಜಾಯ್ ಮಾಡಿ the best ಕ್ರಾಫ್ಟನ್ನು ಕ್ರಿಯೇಟ್ ಮಾಡಿರ್ತಾರೆ ಅವರಿಗೆ ಆ ಗೆಲುವು, ಆ ಪ್ರಶಂಸೆ ಪ್ರಾಪ್ತಿ ಆಗಲಿ ಅಂತ. ಆ್ಯಂಡ್ ಅವಾರ್ಡ್ ಕೂಡ ಯಾವಾಗಲೂ ಆ ಪ್ರಾಮಾಣಿಕತೆಗೆ ಗೆಲುವು ಸಿಗಬೇಕು. ಆವಾಗ ಅವಾರ್ಡ್ಸಿಗೂ ಒಂದು ಅರ್ಥ ಅನ್ನೋದು ಬರುತ್ತೆ. ಅದು ನಿಜವಾದ ಅರ್ಹರಿಗೆ ಆ ಅವಾರ್ಡ್ ಪ್ರಾಪ್ತಿಯಾದಾಗ ಅವ್ರು ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋದಕ್ಕೆ, ಇನ್ನೊಂದಷ್ಟು ಒಳ್ಳೆ ಪ್ರಯತ್ನಗಳಿಗೆ ಒಂದು ಸ್ಫೂರ್ತಿ ಸಿಗುತ್ತೆ. ಯಾವಾಗಲೂ ಸಿನಿಮಾ ಮಾಡೋದು ನಾವು ಕೂಡ ಹಣದ ಗಳಿಕೆಗಾಗಲಿ ಅಥವಾ ಕಮರ್ಷಿಯಲ್ ವ್ಯಾಲ್ಯೂಸಿಗೆ ಮಾತ್ರ ಸಿನಿಮಾ ಮಾಡಲ್ಲ. ಟ್ರೂ ಫಿಲ್ಮ್ ಮೇಕರ್ ಆಲ್ವೇಸ್ ಒಂದು ಚಪ್ಪಾಳೆ, ಒಂದು ಶಿಳ್ಳೆ, ಒಂದು ಪ್ರಶಂಸೆ, ಎಲ್ಲರೂ ನಾವು ಮಾಡಿದ್ದನ್ನು ನೋಡಿ ಒಂದಷ್ಟು ಜನ ಇಷ್ಟಪಡಬೇಕು. ಈಗ ಒಂದು ತಾಯಿನೋ ಅಥವಾ ನನ್ನ ಹೆಂಡ್ತಿನೋ ಮನೆಯಲ್ಲಿ ಅಡುಗೆ ಮಾಡಿದಾಗ ಯಾರಾದ್ರೂ ಬಂದು ಊಟ ಮಾಡಿದಾಗ ಅದು ಚೆನ್ನಾಗಿದೆ ಅಂತ ಹೊಗಳಬೇಕು. ಅವಾಗ ಅವ್ರಿಗೆ ಒಂದು ತೃಪ್ತಿ, ಒಂದು ಸಮಾಧಾನ ಅನ್ನೋದಿರುತ್ತೆ. ಸೊ ಅದು ಅದು ಹೇಳ್ಕೊಳಕ್ಕಾಗಲ್ಲ ಸಂತೋಷ ಏನನ್ನೋದು. ನಾವು ಮಾಡಿದ್ದನ್ನ ಇನ್ನೊಬ್ರನ್ನ ಪ್ರಶಂಸೆ ಪಡಬೇಕು, ಓಕೆ, ಆ ಖುಷಿ ಇನ್ನೊಬ್ಬರದಲ್ಲಿ ನೋಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಸೊ ಸೇಮ್ ಫಿಲ್ಮ್ ಮೇಕರ್ಸ್ ಕೂಡ ಸೊ ಆ ಥರದ್ದು ಒಂದು ನಿಜವಾದ ಗೆಲುವನ್ನು ಸಿಕ್ಕಾಗ ನಿಮ್ಗಳಿಂದ ಇನ್ನೊಂದಷ್ಟು ಒಳ್ಳೆ ಪ್ರಯತ್ನಗಳು, ಒಳ್ಳೆ ಸಿನಿಮಾಗಳು ಬರ್ತಾ ಹೋಗ್ತವೆ.
ನಮ್ಮ ಇಂಡಸ್ಟ್ರಿಲಾಗಿರ್ಲಿ, ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಆಚೆ ಎಲ್ಲ ಕಡೆನೂ ಫಿಲ್ಮ್ ಅವಾರ್ಡ್ಸ್ ಅಂತ ಬಂದಾಗ ತುಂಬಾ ಅವಾರ್ಡ್ ಫಂಕ್ಷನ್ಸ್ ಇದೆ. ಆ, ತುಂಬಾ ಯುನೋ ಫಾರ್ ಎಂಟರ್ಟೈನ್ಮೆಂಟ್ ವ್ಯಾಲ್ಯೂ ಅಂತ ತುಂಬಾ ಅವಾರ್ಡ್ ಫಂಕ್ಷನ್ಸ್ ಆಗುತ್ತೆ. ಬಟ್ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು, ನಮ್ಮ ಕನ್ನಡ ಇಂಡಸ್ಟ್ರಿಲಿ ಅಷ್ಟಷ್ಟೇ ಇದೆ ಫಿಲ್ಮ್ ಅವಾರ್ಡ್ ಫಂಕ್ಷನ್ಸು. ಮಿಕ್ಕಿದೆಲ್ಲ ನಾನ್ ನೋಡಿದ ಪ್ರಕಾರ, ನಾನು ಅರ್ಥ ಮಾಡಿದ ಪ್ರಕಾರ, ನನ್ನ ಪ್ರಕಾರ ಎಲ್ಲಾನು ಎಂಟರ್ಟೈನ್ಮೆಂಟ್ ವ್ಯಾಲ್ಯೂಗೋಸ್ಕರ ಮಾಡುವಂತ ಫಿಲ್ಮ್ ಅವಾರ್ಡ್ ಫಂಕ್ಷನ್ಸು. ಇದು ಆ, ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಏನಿದೆ, ಮೋಸ್ಟ್ ಒಥೆಂಟಿಕ್ ಅವಾರ್ಡ್ ಅಂತ ನಾನು ಅವಾರ್ಡ್ ಫಂಕ್ಷನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಅದ್ರ ಹಿಂದೆ ಒಂದು ಸೈನ್ಸ್ ಇದೆ. ಅದೇನು ಅಂದ್ರೆ, ನಾವು ಸಿನಿಮಾ ಮಾಡೋದು ಅಫ್ಕೋರ್ಸ್ ಬಾಕ್ಸ್ ಆಫೀಸ್ ಒಳ್ಳೆ ದುಡ್ಡು ಬರ್ಲಿ, ಕಲೆಕ್ಷನ್ ಬರ್ಲಿ, ಜನ ಇಷ್ಟಪಡ್ಲಿ, ನಮ್ಗೆ ಇಷ್ಟಪಡ್ಲಿ ಅಂತೆಲ್ಲ ಇರುತ್- ಇರುತ್ತೆ. ಬಟ್ ನಾನೊಬ್ಬ ಆಕ್ಟರ್ ಆಗ್ತೀನಿ ಅನ್ ಅಂದಾಗ ಅದ್ರ ಹಿಂದಿನ ಸೈಕಾಲಜಿ ಏನು ಅಂದ್ರೆ, ನಮಗೆ ಜನ ಇಷ್ಟಪಡ್ಬೇಕು. We want people to like us. That is one of the things. So ನಮ್ ಕ್ರಿಟಿಕ್ಸ್ ನಾವು ಸಿನಿಮಾ ರಿಲೀಸ್ ಆದಾಗ ಬರೀತಾರಲ್ವಾ ಕ್ರಿಟಿಸಿಸಮು, ಏನ್ ಹೇಳ್ತಾರೆ, whenever they write an article or what you call that, review review ಬರೀತಾರಲ್ವಾ, ಅವಾಗ ನಾವು ವೇಟ್ ಮಾಡ್ತಾ ಇರ್ತೀವಿ, ನಮ್ ಬಗ್ಗೆ ಏನ್ ಬರ್ದ್ರು, ಚೆನ್ನಾಗ್ ಬರ್ದ್ರ, ನಮ್ ಬಗ್ಗೆ ಮೆನ್ಷನ್ ಮಾಡಿದ್ರ, ಎಷ್ಟ್ ಚೆನ್ನಾಗ್ ಬರ್ದ್ರು. ಕೆಟ್ಟದ್ ಬರ್ ಕೆಟ್ಟದ್ ಬರ್ದ್ರೆ ಬೇಜಾರ್ ಮಾಡ್ಕೊಳ್ತೀವಿ, ಏ ಡಸಂಟ್ ಮ್ಯಾಟರ್ ಕ್ರಿಟಿಕ್ಸ್ ಅಂತೆಲ್ಲ ಹೇಳ್ತೀವಿ. ಬಟ್ ಚೆನ್ನಾಗ್ ಬರ್ದಿದ್ರೆ, ಓ ನನ್ ಬಗ್ಗೆ ಎಷ್ಟ್ ಚೆನ್ನಾಗ್ ಬರ್ದಿರ ಅಂತ. ಆಕ್ಚುಲಿ ನಮಗೆ as actors criticism matters. So ಈ ಒಂದು ಸಂಸ್ಥೆ ಏನಿದೆ is formed by media critic, all the critics, ನಮ್ಮ ಅದು ನಮ್ಮ ಇಂಡಸ್ಟ್ರಿನವರು. So this becomes even more special. So ನಾನು ಫಸ್ಟ್ ಆಫ್ ಆಲ್ ಎಲ್ರಿಗೂ ಧನ್ಯವಾದಗಳನ್ನ ಹೇಳಬೇಕು. Shyam sir, Sharanu sir, Vijay sir, everybody who has founded this academy, ಧನ್ಯವಾದಗಳು. ಯಾಕೆಂದ್ರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ನಮ್ದೊಂದು ಅಥೆಂಟಿಕ್ ಆಗಿರೋ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಇದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಈ ಒಂದು ಅವಾರ್ಡ್ಸು ಇನ್ನೂ ದೊಡ್ಡದಾಗಿ ಬೆಳೀಲಿ. ಅಂಡ್ ನಾವು ಕನ್ನಡ ಇಂಡಸ್ಟ್ರಿ ನಮ್ದೊಂದು ಸ್ಮಾಲ್ ಮಾರ್ಕೆಟು, ಇಷ್ಟೇ ನಮ್ದು ಕಲೆಕ್ಷನ್ಸ್ ಬರೋದು ಅಂತ ಅಲ್ಲಿ ಇಲ್ಲಿ ನಾನು ಕೇಳಿದ್ದೀನಿ, ಓದಿದ್ದೀನಿ ಕೂಡ, ನನ್ನ ಪಿ ಎಚ್ ಡಿ ಥೀಸಿಸಲ್ಲೂ ಬರ್ದಿದ್ದೀನಿ ಅದ್ರ ಬಗ್ಗೆ. ಬಟ್ I feel like ಯಾವುದೇ ಒಂದು ಚಿಕ್ಕ ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಅಂತ ಅಲ್ಲ, ಒಂದು ಲ್ಯಾಂಗ್ವೇಜ್ ಆಗಿರ್ಲಿ, ಒಂದು ನೆಲ, ಒಂದು ಭಾಷೆ, ಆಮ್, ಅದೆಲ್ಲ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳೆಯುವಷ್ಟು, you know it has that capacity. ನಮ್ಮ ಸ್ಪೆಷಾಲಿಟಿ ಏನು ಅಂದ್ರೆ ಇದೇನೆ, ನಮ್ಮ ಭಾಷೆ, ನಮ್ಮ ಕಲ್ಚರು, ನಮ್ಮ ಆ, ನಾವೇನ್ ಕತೆಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಸೊ ನಮ್ಮ ಫಿಲ್ಮ್ ಕ್ರಿಟಿಕ್ಸ್ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ದೊಡ್ಡದಾಗಿ ಬೆಳೀಲಿ. ಇದು ಆರನೇ ವರ್ಷ ಅಂತ ಹೇಳಿದ್ರು. ಅಂಡ್ ತುಂಬಾ ಖುಷಿ ಆಯ್ತು ನಿಮ್ಮಿಂದ ಸರ್ ಅಪ್ರಿಸಿಯೇಷನ್ ಬಂದಾಗ ನಮಗೆ ಇನ್ನೂ ಖುಷಿ ಆಗುತ್ತೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ, because critics ನಮಗೆ ಅಪ್ರಿಶಿಯೇಟ್ ಮಾಡಿದ್ರೆ it's it's very very special. And hopefully some day ನಾನು <laughs> ಬೆಸ್ಟ್ ಆಕ್ಟ್ರೆಸ್ ವಿನ್ ಮಾಡಕ್ಕೆ ಅಥೆಂಟಿಕ್ ಆಗಿ win, I want to win this award. And ಒಳ್ಳೇದಾಗ್ಲಿ ಸರ್, thank you, ಧನ್ಯವಾದಗಳು.
ಅನ್ಕೊಳ್ತೀನಿ. ಒಂದೆರಡು ಮಾತು ಹೇಳಲೇಬೇಕಿತ್ತು ನಾನು. ಆ, ಧನ್ಯವಾದಗಳು ಶರಣು sir for this honour. ನಿಜ ಹೇಳ್ತೀನಿ, ನನಗೆ last month last last month doctorate ಬಂತು. ಆ್ಯಂಡ್ ನಾನು ಇನ್ನೂವರೆಗೂ ಸೆಲೆಬ್ರೇಟ್ ಮಾಡಿಲ್ಲ ಆಕ್ಚುಲಿ. ಫ್ರೆಂಡ್ಸ್ ಜೊತೆ ಆಗಿರಲಿ, ಫ್ಯಾಮಿಲಿ ಜೊತೆ ಆಗಲಿ, ಎಲ್ಲೂ ಸೆಲೆಬ್ರೇಟ್ ಮಾಡಿಲ್ಲ. ಅದು ಖುಷಿ ನಾನು ಎಕ್ಸ್ಪ್ರೆಸ್ ಮಾಡಿಲ್ಲ. This is the first time ನನಗೆ ಆ, ಇನ್ನೊಬ್ರು ಸೆಲೆಬ್ರೇಟ್ ಮಾಡ್ತಿರೋದು. ಆಮೇಲೆ ನಾನು ಇದ್ರ ಬಗ್ಗೆ ಹೇಳಲೇಬೇಕು. ಆಕ್ಚುಲಿ ನಾನು ಪಿ ಎಚ್ ಡಿ ಮಾಡಿದಾಗ it was not a very easy journey. Easy ಅಲ್ಲ, ನಿಮಗೆ ಗೊತ್ತು ಸರ್. ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಶರಣು ಸರ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅವರು ಅವ್ರ ಅಕಾಡೆಮಿಕ್ ಜರ್ನಿ ಬಗ್ಗೆನೂ ನನಗೆ ಹೇಳಿದ್ರು ಅಂಡ್ ತುಂಬಾ ಸಪೋರ್ಟ್ ಮಾಡಿದ್ರು. ಅಂಡ್ ಈ ಜರ್ನಿ ನಾನು ಹೋಗ್ಬೇಕಾದ್ರೆ ಒಂದು ಐದಾರು ವರ್ಷದ ಜರ್ನಿ ಇತ್ತು. ಬಟ್ ಅದ್ರ ಹಿಂದಿನ ಹತ್ತು ವರ್ಷದ ಹಿಂದೆ ನಾನು ಮಾಡಬೇಕು ಅಂತ ಇತ್ತು. ಬಟ್ ಫಿಸಿಕಲಿ ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯ್ತು. ಆ ಜರ್ನಿಯಲ್ಲಿ it was a big struggle. ಸಾಕಷ್ಟು ಸಲ ಇದು ನನಗೆ ಬೇಕಾ, ಮಾಡ್ಬೇಕಾ, ಬಿಟ್ಬೇಡ ಅಂತಾನು ಅನ್ಸಿದೆ ನಿಜವಾಗ್ಲೂ. ಬಟ್ ಇಲ್ಲ, ನಾನು ಇದು ಏನಕ್ಕೆ ಸ್ಟಾರ್ಟ್, ಡಿಟರ್ಮಿನೇಷನ್ ಅಂಡ್ ಪೇಷನ್ಸ್. ಆ ಎರಡ್ ಮೂರು ರೀಸನ್ಸ್ಗಳು ಏನು ಅಂದ್ರೆ, ಆ, ಒಂದು, ನನ್ನ ತಂದೆಗೆ ನಾನು I A S officer ಆಗ್ಬೇಕಂತ ಇತ್ತು, ಬಟ್ ನಾನು ಆಗ್ಲಿಲ್ಲ, ಸಿನಿಮಾ ಆಕ್ಟರ್ ಆದೆ. ಅಂಡ್ you know but ಇನ್ನೊಂದೇನಿತ್ತಂದ್ರೆ, ಇವಳು ನನ್ನ ಮಗಳು, she has to be the highly educated Doctor ಮೇಘ್ನಾ ಗಾಂವ್ಕರ್ ಅಂತ ಅನ್ಸ್ಕೊಳ್ಬೇಕು ಅಂತ. This is for him, obviously. ಇನ್ನೊಂದು, ನನಗೆ ಇಷ್ಟವಾದ ಸಬ್ಜೆಕ್ಟ್ನ ನಾನು ತಗೊಂಡೆ, ಸಿನಿಮಾ ಅಂಡ್ ಲಿಟ್ರೇಚರ್. ಸೊ ನನ್ನ ಪಿ ಎಚ್ ಡಿ ಥೀಸಿಸ್ ಬಂದು it's about ಕಾದಂಬರಿ ಆಧಾರಿತ ಕಥೆಗಳು. ಸಿನಿಮಾ ಬಂದಾಗ, ಸಿನಿಮಾ ಮಾಡ್ ಸಿನಿಮಾ ಅಂತ ಮಾಡಿದಾಗ ಅದ್ರ ಹಿಂದಿನ ಸೈನ್ಸ್ ಏನು, ಅದರ ಇಂಪ್ಯಾಕ್ಟ್ ಏನು ಸೊಸೈಟಿ ಮೇಲೆ, ಆಮೇಲೆ ಆ, ಅದರ ಫೈನಾನ್ಸಸ್ ಏನು, ಮಾರ್ಕೆಟಿಂಗ್ ಏನು, ಅದ್ರ ಬಗ್ಗೆ ನನ್ನ ಥೀಸಿಸ್ ಇರೋದು. ಸೊ ನಾ ಈ ರಿಸರ್ಚ್ ಮಾಡ್ತಾ ಮಾಡ್ತಾ ನನಗೆ ಎಷ್ಟು ಖುಷಿ, ಎಷ್ಟು ಹೆಮ್ಮೆ ಆಯ್ತು ನಮ್ಮ ಸಿನಿಮಾ ಇಂಡಸ್ಟ್ರಿ ಬಗ್ಗೆ. ಶ್ಯಾಮ್ ಸರ್ ಹೇಳ್ದಂಗೆ ಇದು ಒಂದು ಆರ್ಟ್ ಅಲ್ಲ. ಆ, ಆ, ಚಂದನವನ Critics Awards, Film Critics Awards logo ಇದ್ದ ಹಾಗೆ ನಮ್ಮ cinema industry, rightly chosen by them, ನಮ್ಮ cinema industry is a culmination of so many art forms ಅಲ್ವಾ? So when I was researching, I felt like I'm a part of this beautiful industry called cinema ಅಂತ. ಆಮ್, ಅದೊಂದು. ಇನ್ನೊಂದೇನಂದ್ರೆ ರೀಸನ್ನು, ನಂಗೆ ತುಂಬಾ ಬೇಜಾರು ಅಂಡ್ ತುಂಬಾ ಕೋಪ ಬರೋದು ಏನು ಅಂದ್ರೆ, ಹೀರೋಯಿನ್ಸು ಅಂದಾಗ ಬರೀ ಗು- ಬರೀ ಗ್ಲಾಮರು ಅಥವಾ ನೋಡ್ಲಿಕ್ಕೆ ಚೆನ್ನಾಗಿದ್ದಾರೆ, they not very intelligent, ಹಂಗೆ ಹಿಂಗೆ ಅಂತ ಒಂದು ಅಸಂಪ್ಷನ್ ಇದೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಅಲ್ಲ. ಬಟ್ ನನಗೇನಂದ್ರೆ ಪ್ರೂವ್ ಮಾಡ್ಕೊಳ್ಬೇಕಾಗಿತ್ತು that actresses are highly educated, ನಮ್ಮಲ್ಲೂ ಇದೆ, we are intelligent human beings, intellectual creatures ಅಂತ ನಾನು ಪ್ರೂವ್ ಮಾಡ್ಬೇಕಾಗಿತ್ತು. ಅದೊಂದು. ಇನ್ನೊಂದಿತ್ತು.
ಅವರು ಬಂದಿದ್ದಕ್ಕೂ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಮೊನ್ನೆ ಅಷ್ಟೇ ಅವರು ಯುದ್ಧಕಾಂಡ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ರಿಲೀಸ್ ಮಾಡಿದ್ದಾರೆ, ಚೆನ್ನಾಗಿ ಹೋಗ್ತಾ ಇದೆ, ಇನ್ನ ಚೆನ್ನಾಗಿ ಹೋಗ್ಬೇಕು. ಹಾಗಾಗಿ ಎಲ್ಲ ಒಂದು ಬ್ಲೆಸ್ ಮಾಡೋಣ, ಚೆನ್ನಾಗಿ ಹೋಗ್ಲಿ ಅಂತ ಹೇಳಿ. ಮತ್ತು ಹೌದು ಹೌದು ಮೇಡಮ್ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಒಂದು ಅವಾರ್ಡ್ ಫಂಕ್ಷನ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ನನಗೆ ಗೊತ್ತಿದೆ. ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ನಮ್ಮ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆಯಲ್ಲಿ ಆ, ಶರಣು ಅಂಡ್ ಶ್ಯಾಮ್ ಟೀಮ್ಗೆ ಅಷ್ಟೊಂದು ಜನ ಸ್ಪಾನ್ಸರ್ ಇದ್ದಾರೆ. ನನಗೆ ಯಾರು ಸ್ಪಾನ್ಸರೇ ಇಲ್ಲ, ನಾನು ಒಬ್ಬನೇ ಏಕಾಂಗಿ. ನನ್ನ ಹಿಂದೆ ರಾ- ರಾಯರಿದ್ದಾರೆ, ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ರಾಯರಿದ್ದಾರೆ. ಹಾಗಾಗಿ ಆ, ಐದು ಆರನೇ ವರ್ಷ ಮಾಡ್ತಿದ್ರ ಶ್ಯಾಮ್, ನಿಮ್ಮ ಎಲ್ಲ ಟೀಮ್ಗೂ ಒಳ್ಳೇದಾಗ್ಲಿ. ನಮ್ಮ ಕಡೆಯಿಂದ ಏನ್ ಬೇಕೋ ಸಪೋರ್ಟ್ ಎಲ್ಲ ಕಡೆ ನಿಮ್ಗೆ ಇರುತ್ತೆ ಅಂತ ಹೇಳ್ತೀನಿ. Thank you.